ಹಾಯ್ ಅತಿಥಿ ದೇವರುಗಳೇ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಬನ್ನಿ. ಇವತ್ತು ಡಿಫ್ರೆಂಟ್ ಆದಂತಹ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ನಮ್ಮೂರು ಜಾತ್ರೆ ವಿಡಿಯೋ. ನಮ್ಮೂರ ಪಕ್ಕದಲ್ಲೇ ಒಂದು ಗುಡ್ಡ ಇದೆ. ಆ ಗುಡ್ಡದಲ್ಲಿ ದೇವರಿದೆ, ಶಾಂತೇಶ್ವರ ಅಂತ. ಸೊ ಆ ಗುಡ್ಡ ಹತ್ತಾ ಇರೋ ವಿಡಿಯೋ ನೋಡ್ರಿ. ಜನ ಮಾತ್ರ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಒಂದು ಐದಾರು ಊರಿಂದ ಬರ್ತಾರೆ. ಗುಡ್ಡ ತುಂಬ ಹೈಟ್ ಇದೆ, ಆದರೆ ಯಾವುದೇ ರೀತಿಯ ಮೆಟ್ಟಿಲುಗಳಿಲ್ಲ. ಅದು ಆರ್ಟಿಫಿಷಿಯಲ್ ಅಂತಾರಲ್ಲ, ಆ ರೀತಿ ಏನಿಲ್ಲ. ಇದು ನ್ಯಾಚುರಲ್ ಆಗಿಯೇ ರೆಡಿಯಾದಂತಹ ಮೆಟ್ಟಿಲುಗಳಿವೆ. ಅದ್ರ ಮೇಲೆ ಹತ್ತಬೇಕು ನೋಡ್ರಿ. ವ್ಯೂ ತೋರಿಸ್ತಾ ಇದ್ದೀನಿ. ಈಗ ನೀ ಮಳೆ ಬರೋದಕ್ಕೂ ಈ ವ್ಯೂಗೂ ಎಷ್ಟು ಚೆನ್ನಾಗಿತ್ತು ಅಂದರೆ, ನೀವು ಕೂಡ ಈ ಜಾತ್ರೆಯನ್ನು ನೋಡ್ಕೊಂಡು ಬನ್ನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ಗಾಡಿ ಬರುವಂತಹ ಜಾಗ. ನಮ್ಗೆ ಹತ್ತಕ್ಕಾಗಲ್ಲ ಅನ್ನೋರು ಈ ರೀತಿ ಟ್ಯಾಕ್ಟರ್ಸ್ಗಳಲ್ಲಿ ಕೂಡ ಬರ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಗುಡ್ಡ, ಅಲ್ಲಿರ್ತಕ್ಕಂತಹ ನೇಚರು, ಡಿಫ್ರೆಂಟ್ ಡಿಫ್ರೆಂಟ್ ಆದಂತಹ ಜನ ನೋಡಬೇಕು, ಎಷ್ಟು ಚೆನ್ನಾಗಿತ್ತು ಅಂದರೆ. ಹೇಗಿದೆ ನೋಡಿ. ಇದು ಪಾದಗಟ್ಟೆ ಅಂತಾರೆ. ಇಲ್ಲಿ ಏನಾದರೂ ಹರಕೆಯನ್ನು ಕಟ್ಟಿದರೆ ಈಡೇರುತ್ತೆ. ಅಲ್ಲೇ ಕಲ್ಲಿನಿಂದ ಮನೆ ಕಟ್ಟಬೇಕು. ಮನೆ ಕಟ್ಟಿ ನಮ್ಗೆ ಈ ಹರಕೆ ಈಡೇರಿದರೆ ನಾನು ಬಂದು ಕಾಯಿ ಒಡೆಸ್ತೀನಿ ಅಂತ ಆ ರೀತಿ ಕಲ್ಲಿನಿಂದ ಮನೆ ಕಟ್ಟಿ ಹೋಗ್ತಾರೆ. ನನಗೆಲ್ಲ ಕಡೆಯೂ ಕವರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈ ಟೈಮಲ್ಲಿ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನಿನ್ಗೆ ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಅಲ್ಲಿ ತೋರಿಸ್ತಾ ಇದೆ ಅದು ದೇವಸ್ಥಾನ. ಇದು ದೇವಸ್ಥಾನದ ಮುಂದೆ ಭಜನಿ ಮಂಡಳಿ ಅಂತ ಅಂತಾರಲ್ಲ, ಹೆಜ್ಜೆ ಆಡ್ತಾ ಇದ್ದಾರೆ ಒಂದು ಎತ್ತು ತಗೊಂಡು. ಇದಕ್ಕೆ ನಾ ನಿಮ್ಮ ಕಡೆ ಏನಂತಾರ ಅಂತ, ಇದು ಹೆಜ್ಜೆ ಕುಣಿತ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರ ಅಂತ ತಿಳಿಸ್ರಿ. ಇದು ದೇವಸ್ಥಾನದ ಹೊರಗಡೆ ಇದು ಇದು ದೇವಸ್ಥಾನ. ಇದೇ ರೀತಿಯಾಗಿ ತುಂಬ ಚೆನ್ನಾಗಿ ಆಗುತ್ತೆ ಜಾತ್ರೆ. ಇದು ಪಲ್ಲಕ್ಕಿ ಅಂತ ಕರಿತೀವಿ. ಸೊ ನನಗೆ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಒಳಗಡೆ ವಿಡಿಯೋ ಮಾಡೋಕ್ಕೂ ಕೂಡ ಬಿಡಲಿಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇದು ಹೊಂಡ. ಇದು ಈ ದೇವಸ್ಥಾನದ ಹಿಂದ್ಗಡೆ ಎರಡು ಹೊಂಡಗಳಿದೆ. ಒಂದು ಚಿಕ್ಕ ಹೊಂಡ ಕುಡಿಯೋ ನೀರಿಂದ ಇದೆ, ಇನ್ನೊಂದು ಬಳಸೋದಕ್ಕಾಗಿದೆ. ಈ ರೀತಿ ತೇರನ್ನು ರೆಡಿ ಮಾಡ್ತಾ ಇದ್ದಾರೆ. ಇದು ಊರಿಂದ ಬಹಳ ದೂರ ಇರೋದ್ರಿಂದ ಇಲ್ಲಿ ಸೌಲಭ್ಯಗಳು ಕಡಿಮೆ, ಬಟ್ ಆದ್ರೆ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿ ಆಗುತ್ತೆ. ಚಿಕ್ಕ ಮಕ್ಕಳು ಕೂಡ ಇಲ್ಲಿ ಡೊಳ್ಳು ಬಾರಿಸೋದು ಎಲ್ಲವನ್ನು ಕೂಡ ಮಾಡ್ತಾರೆ. ತುಂಬ ಡಿಫ್ರೆಂಟಾಗಿರುತ್ತೆ. ಈ ವಿಡಿಯೋನು ಕೊನೆಯವರೆಗೂ ಯಾರೆಲ್ಲ ನೋಡ್ತೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋನ ನೋಡ್ಕೊಂಬನ್ನಿ.